ಸ್ನೇಹಿತರೆ, ಶಿವಣ್ಣ ಹ್ಯಾಟ್ರಿಕ್ ಹೀರೋ ಅನ್ನೋ ಒಂದು ಬಿರುದನ್ನು ಪಡ್ಕೊಡ್ತಾರೆ. ಆ ವಿಚಾರದ ಬಗ್ಗೆ ಇವತ್ತು ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಶಿವಣ್ಣ 1986ರಲ್ಲಿ ಆನಂದ್ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಆಗ್ತಾರೆ. ಮೊದಲಿಗೆ ಶಿವಣ್ಣ ಚಿತ್ರರಂಗಕ್ಕೆ ಎಂಟ್ರಿ ಆಗಬೇಕಾದ್ರೆ ಕೆಲವರು ಅವ್ರ ಬಗ್ಗೆ ಕುಹಕದ ಮಾತುಗಳನ್ನು ಆಡ್ತಾರೆ. ರಾಜ್ಕುಮಾರ್ ಮಗ, ಆ ವಿಚಾರದಿಂದ ಅವರು ಹೀರೋ ಆಗ್ತಾ ಇದ್ದಾರೆ, ಅದೊಂದೇ ಇವರಿಗೆ ರಾಜ್ಕುಮಾರ್ ಮಗ ಅನ್ನೋದ್ರಿಂದನೇ ಈತ ಫಿಲಮ್ ಲ್ಯಾಂಡಿಗೆ ಬರ್ತಾ ಇದ್ದಾರೆ, ಇನ್ನೇನಿರತ್ತೆ ಅಂತ ಕೆಲವರು ಮಾತಾಡಿದುಂಟು. ಆದರೆ ಆನಂದ್ ಸಿನಿಮಾ ರಿಲೀಸ್ ಆದಮೇಲೆ ಆ ಸಿನಿಮಾದಲ್ಲಿ ಶಿವಣ್ಣ ಮಾಡಿದಂತಹ ಅಭಿನಯ, ಆ ಸಿನಿಮಾದಲ್ಲಿ ಶಿವಣ್ಣ ಮಾಡಿದಂಥ ಸಾಹಸ ದೃಶ್ಯಗಳು, ಡ್ಯಾನ್ಸ್, ಇದೆಲ್ಲವೂ ಕೂಡ ಅಭಿಮಾನಿಗಳ ಮನಸ್ಸೂರೆಗೊಳ್ಬಿಡತ್ತೆ. ಕೇವಲ ರಾಜ್ಕುಮಾರ್ ಮಗ ಮಾತ್ರ ಅಲ್ಲ, ನನ್ನ ಟ್ಯಾಲೆಂಟಿಂದನೂ ನಾನು ಮೇಲೆ ಬರ್ತೀನಿ ಅನ್ನೋದನ್ನು ಶಿವಣ್ಣ ಆನಂದ್ ಸಿನಿಮಾ ಮೂಲಕ ನಿರೂಪಿಸ್ತಾರೆ. ಒಂದೇ ಸಿನಿಮಾದಲ್ಲಿ ಅವರು ಯಶಸ್ವಿ ನಾಯಕರಾಗಿ ಹೊರಹೊಮ್ಮಿಬಿಡ್ತಾರೆ. ಅಣ್ಣವರ ಹೆಸರಿಲ್ಲದೇನೂ ನಾನು ನನ್ನ ಸ್ವಸಾಮರ್ಥ್ಯದಿಂದನೇ ಗೆಲುವನ್ನು ಸಾಧಿಸ್ತೀನಿ, ಮುಂದೆ ಬರ್ತೀನಿ ಜೀವನದಲ್ಲಿ ಅನ್ನೋದನ್ನು ಆನಂದ್ ಸಿನಿಮಾ ಮೂಲಕ ನಿರೂಪಿಸ್ತಾರೆ. ಆ ಸಿನಿಮಾ ಎಂತಹ ಗ್ರ್ಯಾಂಡ್ ಸಕ್ಸಸ್ ಆಯಿತು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಬೆಂಗಳೂರಿನಲ್ಲಿ 35 ವಾರಗಳ ಪ್ರದರ್ಶನ ಕಾಣುತ್ತೆ. ಮೈಸೂರಿನಲ್ಲಿ 2 ಚಿತ್ರಮಂದಿರದಲ್ಲಿ 100 ದಿನಗಳ ಪ್ರದರ್ಶನ. ಆ ರೀತಿ ಭರ್ಜರಿ ಕಲೆಕ್ಷನ್ ಆಗುತ್ತೆ. ಆ ಸಿನಿಮಾದ ಡೈರೆಕ್ಟರ್ ಸಿಂಗೀತಂ ಶ್ರೀನಿವಾಸರಾವ್, ಅಣ್ಣವರ ಕ್ಯಾಂಪ್ನ ನೆಚ್ಚಿನ ಡೈರೆಕ್ಟರ್ ಅವರು. ಅವರಿಗೆ ಪಾರ್ವತಮ್ಮನವರು ಮೊದಲನೇ ಸಿನಿಮಾ ನಿರ್ದೇಶನ ಮಾಡುವಂತಹ ಅವಕಾಶವನ್ನು ಕೊಡ್ತಾರೆ. ಆನಂದ್ ಸಿನಿಮಾ ಈ ರೀತಿ ಭರ್ಜರಿ ಯಶಸ್ಸನ್ನು ಕಾಣ್ತಿದ್ದಾಗೇ ಅದೇ ವರ್ಷ ಮತ್ತೊಂದು ಸಿನಿಮಾ ಶುರುವಾಗತ್ತೆ ಶಿವಣ್ಣಂದು. ಆನಂದ್ ಸಿನಿಮಾ ಇನ್ನೂ ಚಿತ್ರಮಂದಿರದಲ್ಲಿ ಪ್ರದರ್ಶನ ಆಗ್ತಾ ಇರುತ್ತೆ. ಆ ಟೈಮ್ನಲ್ಲೇ ಶಿವಣ್ಣನ ಎರಡನೇ ಸಿನಿಮಾ rathasapthami ಶೂಟಿಂಗ್ ಶುರುವಾಗತ್ತೆ. ಆ ಸಿನಿಮಾ ಇನ್ನೂ ಥಿಯೇಟರ್ನಲ್ಲಿ ರನ್ ಆಗ್ತಾ ಇದೆ, ಹೊಸ ಹೀರೋ ಆದರೂ ಕೂಡ ಶಿವಣ್ಣನ ಜನಪ್ರಿಯತೆಯನ್ನು ಕಂಡು ಪಾರ್ವತಮ್ಮನವ್ರ ಮನಸ್ಸಲ್ಲಿ ಒಂದು ಐಡಿಯಾ ಬರುತ್ತೆ, ಶಿವಣ್ಣನ ಕರ್ನಾಟಕದ ಜನ ಒಪ್ಕೊಂಡ್ಬಿಟ್ರು, ಬೇಗ ನಾವು ಇನ್ನೊಂದು ಸಿನಿಮಾವನ್ನು ಮಾಡಬೇಕು ಅಂತೇಳಿ rathasapthami ಸಿನಿಮಾವನ್ನು ಶುರು ಮಾಡ್ತಾರೆ. ಆ ಸಿನಿಮಾ ಶುರುವಾಗೋದಕ್ಕೂ ಮುಂಚೆ ನಡೆದಂಥ ಕೆಲ ವಿಚಾರಗಳನ್ನು ಹೇಳ್ತೀನಿ. ಮೊದಲನೇ ಸಿನಿಮಾದಲ್ಲಿ ಸುಧಾರಾಣಿಯವರು ನಾಯಕಿಯಾಗಿ ಆಯ್ಕೆ ಆಗ್ತಾರೆ. ಎರಡನೇ ಸಿನಿಮಾವು ಕೂಡ ಹೊಸ ಹೀರೋಯಿನನ್ನು ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅಂತ ಪಾರ್ವತಮ್ಮನವ್ರ ಮನಸ್ಸಿನಲ್ಲಿರುತ್ತೆ. ಆಗ ಅವರ ಕಣ್ಣಿಗೆ ಬೀಳೋದು ರಾಜೇಶ್ ಅವರ ಮಗಳು ನಿವೇದಿತಾ. ಅವರು ಆಶಾರಾಣಿ ಅಂತ ಹೆಸರನ್ನು ಬದಲಾಯಿಸಿ ಸಿನಿಮಾ ರಂಗಕ್ಕೆ ಎಂಟ್ರಿ ಆಗ್ತಾರೆ. ಆನಂದ್ ಸಿನಿಮಾ ಶೂಟಿಂಗ್ ಹೊತ್ತಲ್ಲಿ ರಾಜೇಶ್ ಅವರು ಆನಂದ್ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿರ್ತಾರೆ. ಆ ಶೂಟಿಂಗ್ ಸ್ಪಾಟಿಗೆ ಆಶಾರಾಣಿಯವರು ಬರ್ತಾ ಇರ್ತಾರೆ. ಆಗ ಪಾರ್ವತಮ್ಮನವ್ರು ನೋಡಿಬಿಟ್ಟು, ಏನಮ್ಮ ನನ್ನ ಮಗಂದು ಇನ್ನೊಂದು ಸಿನಿಮಾ, ಎರಡನೇ ಸಿನಿಮಾಗೆ ನೀನು ಹೀರೋಯಿನ್ ಆಗ್ತೀಯ ಅಂದ ತಕ್ಷಣವೇ ಅವರು ಖುಷಿಯಿಂದ ಆಯ್ತಮ್ಮ ಆಗ್ತೀನಿ ಅಂತ ಹೇಳ್ತಾರೆ. ರಾಜೇಶ್ ಅವ್ರು ಕೇಳಿದ ತಕ್ಷಣ ಆಯಿತು ಬಿಡಿ, ನಿಮ್ಮ ಕಂಪ್ನಿಯಿಂದ ನನ್ನ ಮಗಳು ಹೀರೋಯಿನ್ ಆಗ್ತಾ ಇದ್ದಾಳೆ ಅಂದರೆ ಖುಷಿ ಅಲ್ವಾ, ಮಾಡಿ ಅಂತೇಳಿ ರಾಜೇಶ್ ಅವರು ಕೂಡ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಆಗ ನಿವೇದಿತಾ ಅನ್ನೋ ಹೆಸರನ್ನು ಆಶಾರಾಣಿ ಅಂತ ಬದಲಾಯಿಸಿ ಪಾರ್ವತಮ್ಮನವರು ಮತ್ತೊಬ್ಬ ನಾಯಕಿಯನ್ನು ತಮ್ಮ ಪುತ್ರನ ಎರಡನೇ ಸಿನಿಮಾದಲ್ಲಿ ಇಂಟ್ರೊಡ್ಯೂಸ್ ಮಾಡಿಸ್ತಾರೆ. ಅದೇ ಅವರೇ ಆಶಾರಾಣಿ, ಅರ್ಜುನ್ ಸರ್ಜಾ ಅವರ ಪತ್ನಿ. ಅವಾಗ ಇನ್ನೂ ಅವ್ರ ಮದುವೆ ಆಗಿರಲಿಲ್ಲ, ಅರ್ಜುನ್ ಸರ್ಜಾ ಅವರ ಪತ್ನಿಯವರು. ಮತ್ತು ಎರಡನೇ ಸಿನಿಮಾಗೆ ಡೈರೆಕ್ಟ್ರಾಗಿ MS Rajashekhar ಅವರನ್ನು ಪಾರ್ವತಮ್ಮನವರು ಆಯ್ಕೆ ಮಾಡ್ಕೋತಾರೆ. ರಾಜಶೇಖರ್ ಅವರು ಅಣ್ಣವರ ಎರಡು ಸಿನಿಮಾಗಳನ್ನು ಡೈರೆಕ್ಷನ್ ಮಾಡಿರ್ತಾರೆ, ಎರಡೂ ಕೂಡ ಭರ್ಜರಿ ಸಕ್ಸಸ್ ಆಗ್ಬಿಟ್ಟಿರ್ತದೆ. ಒಂದು ಧ್ರುವತಾರೆ, ಮತ್ತೊಂದು ಅನುರಾಗ ಅರಳಿತು. ಅದಾದ ತಕ್ಷಣ rathasapthami ಸಿನಿಮಾಗೆ ರಾಜಶೇಖರ್ ಅವರಿಗೆ ಚಾನ್ಸ್ ಕೊಡ್ತಾರೆ. ಇದು rathasapthami ಸಿನಿಮಾ ವಿದ್ಯುಲತಾ ಸಾಸ್ನೂರವರ rathasapthami ಅನ್ನೋ ಒಂದು ಕಾದಂಬರಿ ಆಧಾರಿತ ಸಿನಿಮಾ. ಕಾದಂಬರಿಯನ್ನು ಡೈರೆಕ್ಷನ್ ಮಾಡೋದ್ರಲ್ಲಿ MS Rajashekhar ಎತ್ತಿದ ಕೈ ಅಂತ ನಿರೂಪಿಸ್ಬಿಟ್ಟಿರ್ತಾರೆ. ಯಾಕಂದರೆ ಧ್ರುವತಾರೆ ಕೂಡ ವಿಜಯ ಸಾಸ್ನೂರವರ ಕಾದಂಬರಿ ಆಧಾರಿತ ಸಿನಿಮಾ, ಅನುರಾಗ ಅರಳಿತು ಕೂಡ ರಾಧಾದೇವಿಯವರ ಕಾದಂಬರಿ ಆಧಾರಿತ ಸಿನಿಮಾ, ಇದು ಕೂಡ ಕಾದಂಬರಿ ಆಗಿರೋದಕ್ಕೆ MS Rajashekhar ಅವರಿಗೆ ಅವಕಾಶವನ್ನು ಕೊಡ್ತಾರೆ. ಈ ಸಿನಿಮಾದಲ್ಲಿ MS Rajashekhar ಮತ್ತೆ ಸಕ್ಸಸ್ ಆಗ್ತಾರೆ. ಒಂದು ರೀತಿ ಅವರ ಹ್ಯಾಟ್ರಿಕ್ ಡೈರೆಕ್ಟರ್ ಆಗಿ ಹೊರಹೊಮ್ತಾರೆ. ಮೊದಲನೇ ಸಿನಿಮಾ ಧ್ರುವತಾರೆ 100 ಡೇಸ್, ಅನುರಾಗ ಅರಳಿತು 1 ವರ್ಷಗಳ ಪ್ರದರ್ಶನ, ಮತ್ತು rathasapthami 25 ವಾರಗಳ ಪ್ರದರ್ಶನ. ರಾಜಶೇಖರ್ ಅವರು ಕನ್ನಡದ ಹ್ಯಾಟ್ರಿಕ್ ಡೈರೆಕ್ಟರ್ ಆಗಿ ಹೊರಹೊಮ್ತಾರೆ. ಶಿವಣ್ಣ ಎರಡನೇ ಸಿನಿಮಾದಲ್ಲೂ ಭರ್ಜರಿ ಕಮಾಲ್ ಮಾಡ್ತಾರೆ. ಈ ವಿಚಾರದಲ್ಲಿ ನಾನು ನಿಮಗೊಂದು ವಿಷಯವನ್ನು ನೆನಪು ಮಾಡಿಕೊಡ್ತೀನಿ. ನಮ್ಮ ಮೈಸೂರಿನ ಮಟ್ಟಿಗೆ ಹೇಳಬೇಕು ಅಂದರೆ, ಮೈಸೂರಿನಲ್ಲಿ rathasapthami ಸಿನಿಮಾ ರಣಜಿತ್ ಶಾಂತಲಾ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗುತ್ತೆ. ಬೆಂಗಳೂರಿನಲ್ಲಿ ಮೇನಕ ಮೇನ್ ಥಿಯೇಟ್ರು. ರಣಜಿತ್ ಚಿತ್ರಮಂದಿರದಲ್ಲಿ rathasapthami ಸಿನಿಮಾಗೆ ಮೊದಲನೇ ದಿನ ಯಾವ ರೀತಿ ಜನ ಇದ್ದರು ಅಂದರೆ, ಅಣ್ಣವರ ಸಿನಿಮಾ ರಿಲೀಸ್ ಆಗಿದ್ದೇನೋ ಅನ್ನೋ ಅಷ್ಟರ ಮಟ್ಟಿಗೆ ಜನಸಾಗರ. ಯಾಕಂದರೆ ಮೊದಲನೇ ಸಿನಿಮಾ ಆನಂದ್ ಭರ್ಜರಿ ಸಕ್ಸಸ್ ಆಗಿಬಿಟ್ಟಿದೆ. ಅದೇ ವರ್ಷ ಡಿಸೆಂಬರ್ನಲ್ಲಿ rathasapthami ರಿಲೀಸ್ ಆಗುತ್ತೆ. ಶಿವಣ್ಣನ ಆ್ಯಕ್ಟಿಂಗ್ ಜನಗಳಿಗೆ ಇಷ್ಟ ಆಗಿರುತ್ತೆ, ಅವರ ಸ್ಟೈಲ್ ಇಷ್ಟ ಆಗ್ಬಿಟ್ಟಿರ್ತದೆ. ಯುವ ನಾಯಕ rathasapthami ಸಿನಿಮಾ, ಅದು ಕೂಡ ಮಧ್ಯಮ ವರ್ಗದ ಯುವಕನ ಪಾತ್ರ, ಮತ್ತು ಆ ಸಿನಿಮಾದ 5 ಹಾಡುಗಳು ಸೂಪರ್ ಆಗಿರತ್ತೆ. ಫಿಲಮ್ ರಿಲೀಸ್ಗೂ ಮುಂಚೆನೇ ಹಾಡುಗಳಲ್ಲೇ rathasapthami ಸಿನಿಮಾ ಭರ್ಜರಿ ಹೆಸರು ಮಾಡಿಬಿಟ್ಟಿರ್ತದೆ. ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ rathasapthami ಸಿನಿಮಾದ ಹಾಡುಗಳೇ ಮೇಳೈಸ್ತಾ ಇರತ್ತೆ. ಆಟೋಗಳಲ್ಲಿ, ಟೆಂಪೋಗಳಲ್ಲಿ, ಪ್ರೈವೇಟ್ ಬಸ್ಗಳಲ್ಲಿ, ಹಳ್ಳಿಗಳಲ್ಲಿ ಯಾವುದೇ ಪ್ರೋಗ್ರಾಮ್ ಆದರೂ ಅಲ್ಲಿ rathasapthami ಸಿನಿಮಾದ ಹಾಡುಗಳು ಮೇಳೈಸ್ತಾ ಇರತ್ತೆ. ಅದರಲ್ಲಿರುವಂತಹ ನೀನ್ಯಾರು ನೀನ್ಯಾರು ಆ ಸಾಂಗಿಗೆ ಹುಡುಗರುಗಳು ಡ್ಯಾನ್ಸ್ ಆಡ್ತಾ ಇರ್ತಾರೆ. ಸರ್ಕಾರಿ ಶಾಲೆಗಳಲ್ಲೂ ಕೂಡ ಆ ಸಿನಿಮಾದ ಹಾಡುಗಳನ್ನು ಹಾಕ್ಕೊಂಡು ಅಲ್ಲಿನ ವಿದ್ಯಾರ್ಥಿಗಳು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಈ ರೀತಿ rathasapthami ಸಿನಿಮಾ ರಿಲೀಸ್ಗೂ ಮುಂಚೆನೇ ಹಾಡುಗಳಿಂದನೇ ಭರ್ಜರಿ ಹೆಸರು ಮಾಡಿಬಿಡುತ್ತೆ. ಇನ್ನು ಆ ಸಿನಿಮಾವನ್ನು ಕಣ್ ತುಂಬ್ಕೋಬೇಕು. ಮೊದಲನೇ ಸಿನಿಮಾದಲ್ಲೂ ಕೂಡ ಶಿವಣ್ಣ ಟುವಿ ಟುವಿ ಹಾಡು, ಆ ಸಾಂಗಲ್ಲಿ ಭರ್ಜರಿ ಡ್ಯಾನ್ಸ್ ಮಾಡಿರ್ತಾರೆ. ಎರಡನೇ ಸಿನಿಮಾದಲ್ಲೂ ಕೂಡ ಎರಡು ಸಾಂಗ್ಗಳು ಭರ್ಜರಿ ಡ್ಯಾನ್ಸ್ ಇರುತ್ತೆ ಅಂತ ಊಹೆ ಮಾಡ್ಕೋಬೋದು. ಅಂತಹ ಒಂದು ಟ್ಯೂನ್ಗಳನ್ನು ಉಪೇಂದ್ರ ಕುಮಾರ್ ಅವರು ಕೊಟ್ಟಿರ್ತಾರೆ. ಹೀಗಾಗಿ rathasapthami ಸಿನಿಮಾ ಬಗ್ಗೆ ಸಾಕಷ್ಟು ನಿರೀಕ್ಷೆ, ಕುತೂಹಲ ಶುರು ಆಗ್ಬಿಡತ್ತೆ. ಆ ಸಿನಿಮಾವನ್ನು ಕಣ್ ತುಂಬ್ಕೋಬೇಕು ಅಂತ ಕಾಯ್ತಾ ಇರ್ತಾರೆ. ಅದೇ ರೀತಿ ಸಿನಿಮಾ ರಿಲೀಸ್ ದಿನ ಭರ್ಜರಿ ಜನಸಾಗರ. ಮೊದಲನೇ ಸಿನಿಮಾ ಏನಿತ್ತು ಆನಂದ್ ಸಿನಿಮಾ, ಅದರ 3 ಪಟ್ಟು ಜನ ಮೊದಲನೇ ದಿನ. ಅದು ರಣಜಿತ್ ಚಿತ್ರಮಂದಿರದಲ್ಲಿ ಕಂಟಿನ್ಯೂ 78 ದಿನ ಮ್ಯಾಟ್ನಿ ಫುಲ್ ಆಗುತ್ತೆ. 78 ದಿನ. 79ನೇ ದಿನ ಏನೋ ಒಂದು ಶೋ, ಒಂದು ಸೆಕೆಂಡ್ ಕ್ಲಾಸಿನ ಟಿಕೆಟ್ ಉಳ್ಕೊಳ್ಳುತ್ತಂತೆ ಒಂದು 40-50. ಮತ್ತೆ 79ನೇ ದಿನ ಹೌಸ್ಫುಲ್.
ರೆಗ್ಯುಲರ್ ಶೋನಲ್ಲಿ 18 ವಾರ ಪ್ರದರ್ಶನವಾಗುತ್ತೆ. ಆನಂತರ ಮಾರ್ನಿಂಗ್ ಶೋನಲ್ಲಿ 33 ವಾರಗಳ ಪ್ರದರ್ಶನ ಕಾಣುತ್ತೆ.
ಆಗ ಅಣ್ಣವ್ರದ್ದು ಯಾವುದೋ ಸಿನಿಮಾ ಬಂತು ಅನ್ನೋ ಕಾರಣಕ್ಕೆ rathasapthami ಸಿನಿಮಾವನ್ನು ತೆಗೀತಾರೆ. ಜೊತೆಗೆ rathasapthami ಸಿನಿಮಾ ಬಗ್ಗೆ ಇನ್ನೊಂದು ಮಾಹಿತಿ ಹೇಳಬೇಕು ಅಂದರೆ, ಆ ಸಿನಿಮಾ ರಿಲೀಸ್ ಆಗಿದ್ದು 86 ಡಿಸೆಂಬರ್ನಲ್ಲಿ. 86 ಆದಮೇಲೆ 2000ನೇ ಇಸ್ವಿ ಅಂದರೆ 14 ವರ್ಷಗಳ ಬಳಿಕ ಹಿಂದಿ ಸಿನಿಮಾಗೆ ಒಂದು ರೀತಿ ರೀಮೇಕ್ ಆಗತ್ತೆ, ಅದು ಕಹೋನಾ ಪ್ಯಾರ್ ಹೇ. rathasapthami ಸಿನಿಮಾದಲ್ಲಿ ಶಿವಣ್ಣ ಒಬ್ಬರೇ, ಅವರು ಬೇರೆ ಕಡೆ ಅಂದರೆ ಗೋವಾಗೆ ಹೋಗಿ ವೇಷ ಮರೆಸ್ಕೊಂಡು ಲಾರೆನ್ಸ್ ಅನ್ನೋ ಹೆಸರಿನಲ್ಲಿ ಅಲ್ಲಿ ಜೀವನ ಮಾಡ್ತಿರ್ತಾರೆ. ಆದರೆ ಕಹೋನಾ ಪ್ಯಾರೇನಲ್ಲಿ ಏನು ಮಾಡ್ತಾರೆ, ಡಬಲ್ ಆ್ಯಕ್ಟಿಂಗ್ ಮಾಡಿಬಿಡ್ತಾರೆ. ಆ ಮ್ಯೂಸಿಕ್ ಮಾಡ್ತಿದ್ದಂಥವನು ಸತ್ತೋಗ್ತಾನೆ, ಮತ್ತು ಇನ್ನೊಬ್ಬ ಅದೇ ರೂಪದಲ್ಲಿರೋನು ಹೀರೋಯಿನ್ಗೆ ಪರಿಚಯ ಆಗ್ತಾನೆ. ಅದರಲ್ಲಿ ಸ್ವಲ್ಪ ಅದೊಂದು ಮಾತ್ರ ಚೇಂಜ್ ಮಾಡ್ತಾರೆ. ಈ ರೀತಿ 14 ವರ್ಷ ಆದಮೇಲೆ rathasapthami ಸಿನಿಮಾ ರೀಮೇಕ್ ಆಗತ್ತೆ. ಅದು ಕೂಡ ಬಾಲಿವುಡ್ನಲ್ಲಿ ಅದ್ಧೂರಿ ಜಯಬೇರಿಯನ್ನು ಬಾರಿಸುತ್ತೆ. ಕಹೋನಾ ಪ್ಯಾರೆ ನೋಡಿರ್ತೀರ ನೀವು. ಕಹೋನಾ ಪ್ಯಾರೆ ಮತ್ತು ಶಬ್ದವೇದಿ ಎರಡು ಒಂದೇ ದಿನ ರಿಲೀಸ್ ಆಗೋದು. ಫೆಬ್ರವರಿ 10ನೇ ತಾರೀಕು ಶಬ್ದವೇದಿ ರಿಲೀಸ್ ಆಗುತ್ತೆ. ಫೆಬ್ರವರಿ 11 2000ನೇ ಇಸ್ವಿಯಲ್ಲಿ ಕಹೋನಾ ಪ್ಯಾರೆ ರಿಲೀಸ್ ಆಗುತ್ತೆ. ಒಂದು ಕಡೆ ಶಬ್ದವೇದಿ, ಅದೇ ಟೈಮಲ್ಲಿ ಪ್ರೀಸೆ ಸಿನಿಮಾ ಕೂಡ ಪ್ರದರ್ಶನ ಆಗ್ತಾ ಇರುತ್ತೆ. ಇದರ ನಡುವೆ ಕಹೋನಾ ಪ್ಯಾರೆ ರಿಲೀಸ್ ಆಗುತ್ತೆ. ಮೂರು ಕೂಡ ಹೌಸ್ಫುಲ್ ಹೌಸ್ಫುಲ್. ಆಗ ಕರ್ನಾಟಕದ ಬಹುಪಾಲು ಚಿತ್ರಮಂದಿರಗಳಲ್ಲಿ ಈ ಮೂರು ಸಿನಿಮಾಗಳೇ ಇರುತ್ತೆ. ಈ ಮೂರು ಸಿನಿಮಾಗಳು ಎಲ್ಲೆಡೆ ಹೌಸ್ಫುಲ್ ಆಗ್ತಾ ಇರುತ್ತೆ. ಈ ರೀತಿ rathasapthami 1986ರಲ್ಲಿ ಶಿವಣ್ಣನಿಗೆ ಮತ್ತೊಂದು ಬ್ರೇಕ್ ಕೊಡುತ್ತೆ. ಅದಾದ ನಂತರ ಬರುವಂತಹ ಮನಮೆಚ್ಚಿದ ಹುಡುಗಿ, ಅದು ಗ್ರ್ಯಾಂಡ್ ಸಕ್ಸಸ್ ಆಗೋ ಮೂಲಕ ಶಿವಣ್ಣ ಕನ್ನಡದ ಹ್ಯಾಟ್ರಿಕ್ ಹೀರೋ ಆಗಿ ಬದಲಾಗ್ತಾರೆ.